Hi friends, welcome to R D S Media Work. ಈಗ ಎಲ್ಲೆಲ್ಲೂ ಕಾಂತಾರ ಒಂದು ಸಿನಿಮಾದೇ ಹವಾ. ಸೋಷಿಯಲ್ ಮೀಡಿಯಾದಲ್ಲಿ, ಮನೆಯಲ್ಲಿ, ಪ್ರತಿಯೊಂದು ಕಡೆ ಕೂಡ ಕಾಂತಾರ ಚಾಪ್ಟರ್ ಒನ್ ಸಿನಿಮಾದೇ ಮಾತುಕತೆ. ಸೊ ಕಾಂತಾರ ಒನ್ ಸಿನಿಮಾ ಸಖತ್ತು ಸಕ್ಸಸ್ ಕಂಡಿದೆ. ದೇಶ ವಿದೇಶಗಳಲ್ಲೂ ಕೂಡ ಹೌಸ್ಫುಲ್ ಪ್ರದರ್ಶನವನ್ನು ಕಾಣ್ತಾ ಇದೆ. Rishabh Shetty ಅಭಿನಯಕ್ಕೆ ಮೆಚ್ಚುಗೆಯ ಮಹಾಪುರನೇ ಹರಿದು ಬರ್ತಾ ಇದೆ. Rishabh Shetty ಅವ್ರನ್ನ ಸೆಲೆಬ್ರಿಟೀಸ್ ಆಗಿರ್ಬೋದು, ಅಭಿಮಾನಿಗಳಾಗಿರ್ಬೋದು, ಪ್ರತಿಯೊಬ್ಬರೂ ಕೂಡ ಅಭಿನಂದನೆ ಅಭಿನಂದಿಸ್ತಾ ಇದ್ದಾರೆ. ಆದರೆ Rishabh Shetty ಸ್ನೇಹಿತ ರಕ್ಷಿತ್ ಶೆಟ್ಟಿ ಇದುವರೆಗೂ ಕೂಡ ಎಲ್ಲೂ ಕಾಣಿಸ್ಕೊಂಡಿಲ್ಲ. ಕಳೆದ ಬಾರಿ ಕಾಂತಾರ ರಿಲೀಸ್ ಆದಾಗಲೂ ಕೂಡ ಪ್ರೀಮಿಯಂ ಶೋನಲ್ಲಿ Rishabh Shetty ಅವ್ರನ್ನ ರಕ್ಷಿತ್ ಶೆಟ್ಟಿ ಅವರು ತಬ್ಬಿ ಅಭಿನಂದಿಸಿದರು. ಆದರೆ ಈ ಬಾರಿ ರಕ್ಷಿತ್ ಶೆಟ್ಟಿ ಅವರು ಎಲ್ಲೂ ಕೂಡ ಕಾಣಿಸ್ಕೊಳ್ತಾ ಇಲ್ಲ. ಅಷ್ಟೇ ಅಲ್ಲ, Rishabh Shetty ಅವರ ಈ ಒಂದು ಪಿಕ್ಚರಿಗೆ ಅವರು ಆಲ್ the best ಆಗಿರ್ಬೋದು, ಅಥವಾ ರಿಲೀಸ್ ಆದ ನಂತರ ಒಂದು ಟ್ವೀಟ್, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಯಾವುದೂ ಕೂಡ ಹಾಕಿಲ್ಲ. ಹಾಗಾದರೆ ರಕ್ಷಿತ್ ಶೆಟ್ಟಿ ಅವರು ಎಲ್ಲಿ ಹೋದರು? Rishabh Shetty ಅವರ ಆಪ್ತ ಗೆಳೆಯ ಈ ಸಿಂಪಲ್ ಸ್ಟಾರ್ ರಕ್ಷಿತ್ ಶೆಟ್ಟಿ ಅವರು ಎಲ್ಲಾದರೂ ಕಳೆದು ಹೋದ್ರ? ಕಾಂತಾರ ಒನ್ ಸಕ್ಸಸ್ ಕಂಡ್ರೂ ಕೂಡ ಇದುವರೆಗೂ ಕೂಡ ಅವರು ಎಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ. ಎಲ್ಲಿ ಹೋದರು, ಏನಾದರು ಅನ್ನುವಂತಹ ಒಂದು ವಿಚಾರ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇದೆ. ಹಾಗಾದರೆ ಏನಾಯಿತು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾವು ನಿಮಗೆ ಹೇಳ್ ಹೇಳ್ತೀವಿ. ಅದಕ್ಕೂ ಮುಂಚೆ ನೀವು ಆರ್ ಡಿ ಎಸ್ ಮೀಡಿಯಾ ವರ್ಕ್ನ ಇದುವರೆಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಎಸ್, ಖ್ಯಾತ ನಟ ನಿರ್ದೇಶಕ Rishabh Shetty ನಿರ್ದೇಶಿಸಿ ಅಭಿನಯಿಸಿರುವಂತಹ ಕಾಂತಾರ ಒನ್ ಸಿನಿಮಾ ಜಗತ್ತಿನಾದ್ಯಂತ ಬಿಡುಗಡೆಯಾಗಿದೆ. ಸಿನಿಮಾಗೆ ಎಲ್ಲೆಡೆಯಿಂದನೂ ಕೂಡ ಉತ್ತಮ ಒಂದು ಪ್ರಶಂಸೆ ವ್ಯಕ್ತವಾಗ್ತಾ ಇದೆ. ಸಿನಿಮಾದಲ್ಲಿ ದೈವದ ದರ್ಶನವಾಗಿದೆ ಅಂತ ಹೇಳಿ ಸಿನಿಮಾ ನೋಡಿದವರು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಡಿವೈನ್ ಸ್ಟಾರ್ ಪಟ್ಟಕ್ಕೆ ತಾವೇ ಸೂಕ್ತ ಅನ್ನೋದನ್ನು Rishabh Shetty ಅವರು ಮತ್ತೊಮ್ಮೆ ಸಾಬೀತುಪಡಿಸಿದ್ದಾರೆ. ಕಾಂತಾರ ಸಿನಿಮಾ ಕರ್ನಾಟಕದ ಗಡಿ ದಾಟಿ ಬೇರೆ ಬೇರೆ ದೇಶಗಳಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಹೌಸ್ಫುಲ್ ಪ್ರದರ್ಶನವನ್ನು ಕಾಣ್ತಾ ಇದೆ. ತೆಲುಗು ನಟರು ಕೂಡ ಸಿನಿಮಾವನ್ನು ನೋಡಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ Rishabh Shetty ಅವರ ಆಪ್ತ ಗೆಳೆಯ ರಕ್ಷಿತ್ ಶೆಟ್ಟಿ ಅವರು ಎಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ. ಕಳೆದ ಬಾರಿ ಅಂದರೆ ಕಾಂತಾರ ಸಿನಿಮಾ ರಿಲೀಸ್ ಆದಾಗಲೂ ಕೂಡ ಫಸ್ಟು ಒಂದು ಪ್ರೀಮಿಯರ್ ಶೋನ ಅರೇಂಜ್ ಮಾಡಲಾಗಿತ್ತು. ಪ್ರೀಮಿಯರ್ ಶೋನಲ್ಲೇ ಸಿಂಪಲ್ ಸ್ಟಾರ್ ರಕ್ಷಿತ್ ಶೆಟ್ಟಿ ಅವರು ಸಿನಿಮಾವನ್ನು ನೋಡಿದರು. ಸಿನಿಮಾ ಮುಗಿತಾ ಇದ್ದಂತೆ ಥಿಯೇಟರ್ನ ಕೊನೆಯ ಒಂದು ಸಾಲಿನಿಂದ ಓಡಿ ಬಂದು Rishabh Shetty ಅವ್ರನ್ನ ತಬ್ಬಿಕೊಂಡು ಭಾವುಕರಾಗಿ ಅಭಿನಂದಿಸಿದರು. ಆ ಒಂದು ಕ್ಲೈಮ್ಯಾಕ್ಸ್ ಸೀನ್ ಎಲ್ಲರಿಗೂ ಕೂಡ ರಿ ಒಂಥರ ಕಣ್ಣಿಗೆ ಕಟ್ಟಿದಂಗಿತ್ತು ಕಾಂತಾರ ಸಿನಿಮಾದಲ್ಲಿ. ಸೊ ಇದನ್ನು ನೋಡಿದಂತಹ Rishabh Shetty ಅವರು ಕೂಡ ಓಡಿ ಬಂದು ಅವರನ್ನು ತ ರಕ್ಷಿತ್ ಶೆಟ್ಟಿಯವರು Rishabh Shetty ಅವ್ರನ್ನ ತಪ್ಕೊಂಡು ಭಾವುಕರಾಗಿ ಒಂದು ಕಣ್ಣೀರನ್ನು ಹಾಕಿ ಅಭಿನಂದಿಸಿದರು. ಆದರೆ ಆ ದೃಶ್ಯ ಎಲ್ಲರಿಗೂ ಕೂಡ ಒಂದು ಇವತ್ತಿಗೂ ಕಣ್ಣಿಗೆ ಕಟ್ಟಂತಾನೆ ಇದೆ. ಅದರ ವಿಡಿಯೋ ಲಿಂಕ್ ಕೂಡ ಇವತ್ತಿಗೂ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾನೆ ಇದೆ. ಇವರೆಲ್ಲ ಒಬ್ಬರು ಸ್ನೇಹಿತರಿದ್ದಾರೆ, ಬೇರೆ ಬೇರೆ ಇಬ್ಬರು ಥಾಟ್ಸ್ ಬೇರೆ ಬೇರೆ ಇರ್ಬೋದು, ಅಥವಾ ಇಬ್ಬರ ಒಂದು ಮನಸ್ಸಲ್ಲಿ ಕತೆ, ನಿರ್ದೇಶಕ ಬೇರೆ ಬೇರೆ ಸಂಭಾಷಣೆಗಳು ಎಲ್ಲ ಕೂಡ ಬೇರೆ ಬೇರೆ ಇರ್ಬೋದು ಇಬ್ಬರ ಒಂದು ಮೈಂಡಲ್ಲಿ. ಆದರೆ ಒಂದೇ ಊರಿನವರಾಗಿರೋಂತಹ ಇವರಿಬ್ಬರು ಕೂಡ ಬೆಸ್ಟ್ ಫ್ರೆಂಡ್ಸ್ ಅಂತ ಹೇಳಿದ್ರೆ ತಪ್ಪೇ ಇಲ್ಲ. ರಕ್ಷಿತ್ ಶೆಟ್ಟಿ, Rishabh Shetty ಅವರು, ರಾಜೀವ್ ಶೆಟ್ಟಿ ಅವರು ಮೂರು ಜನರು ಕೂಡ ಬೆಸ್ಟ್ ಫ್ರೆಂಡ್ಸ್ ಇದ್ದಾರೆ. ಸೊ ಲಾಸ್ಟ್ ಟೈಮ್ ಬಂದಂತಹ ರಕ್ಷಿತ್ ಶೆಟ್ಟಿ ಅವರು ಈ ಬಾರಿ Kantara prequel cinema Kantara one ಬಿಡುಗಡೆ ಆಗಿದ್ರು ಕೂಡ ಪ್ರೀಮಿಯರ್ ಶೋ ಬೆಂಗಳೂರಿನಲ್ಲೇ ನಡೆದಿದ್ರೂ ಕೂಡ ಪ್ರೀಮಿಯರ್ ಶೋಗೂ ರಕ್ಷಿತ್ ಶೆಟ್ಟಿ ಅವರು ಬಂದಿರಲಿಲ್ಲ. ಮೊದಲ ದಿನದ ಮೊದಲ ಶೋಗೂ ರಕ್ಷಿತ್ ಶೆಟ್ಟಿ ಅವರು ಬಂದಿರಲಿಲ್ಲ. ಹಾಗಾದರೆ ರಕ್ಷಿತ್ ಶೆಟ್ಟಿ ಅವರು ಎಲ್ಲಿ ಹೋದರು? ಸ್ನೇಹಿತ ರಿಷಬ್ ಶೆಟ್ಟಿಯನ್ನು ಈ ಸಿನಿಮಾ ಯಶಸ್ಸಿಗೆ ಇನ್ನೂ ಕೂಡ ರಕ್ಷಿತ್ ಶೆಟ್ಟಿಯವರು ಅಭಿನಂದನೆ ಕೂಡ ಮಾಡಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು ಎಲ್ಲೂ ಕೂಡ ಒಂದು ಪೋಸ್ಟನ್ನು ಹಾಕಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಇದೀಗ ಈ ಕ್ವಶನ್ ಒಂದು ಓಡಾಡ್ತಾನೆ ಇದೆ, ಎಲ್ಲಿ ಹೋದರು ರಕ್ಷಿತ್ ಶೆಟ್ಟಿ ಅವರು? ತಮ್ಮ ಫ್ರೆಂಡ್ ಅಥವಾ ತಮ್ಮ ಆತ್ಮೀಯ ಗೆಳೆಯನ ಒಂದು ಚಿತ್ರ ಇಷ್ಟೊಂದು ಮಟ್ಟಿಗೆ ಯಶಸ್ವಿ ಮಾಡಿದೆ, ಇಷ್ಟರ ಮಟ್ಟಿಗೆ ಒಂದು ಹೆಸರನ್ನು ತಂದುಕೊಡ್ತಾ ಇದೆ, ಆದರೂ ಕೂಡ ಒಂದೇ ಒಂದು ವಿಶ್ ಕೂಡ ಮಾಡಿಲ್ಲ, ಎಲ್ಲೂ ಕೂಡ ಒಂದು ಪೋಸ್ಟನ್ನು ಹಾಕಿಲ್ಲ, ಎಲ್ಲೂ ಕೂಡ ಸಾರ್ವಜನಿಕವಾಗಿ ಕಾಣಿಸ್ಕೊಂಡಿಲ್ಲ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಸಿನಿಪ್ರಿಯರು ಕೇಳ್ತಾ ಇದ್ದಾರೆ. ಸ್ನೇಹಿತರು ಯಾವತ್ತಿಗೂ ಸ್ನೇಹಿತರೆ, ಯಶಸ್ಸು ಸೋಲು ಎರಡರಲ್ಲೂ ಕೂಡ ಜೊತೆಗೆ ಇರುವರು ಫ್ರೆಂಡ್ಸೇ. ಈ ಹಿಂದೆ Rishabh Shetty ಜೊತೆಗೆ ಹೆಜ್ಜೆ ಹಾಕಿದಂತಹ ರಕ್ಷಿತ್ ಶೆಟ್ಟಿಯವರು ಯಶಸ್ಸಿನ ಖುಷಿಯ ಸಂದರ್ಭದಲ್ಲಿ ಎಲ್ಲಿದ್ದಾರೆ, ಹೇಗಿದ್ದಾರೆ, ಯಾಕೆ ಇನ್ನೂ ಕೂಡ ಅವರ ಸ್ನೇಹಿತ ರಿಷಬ್ ಶೆಟ್ಟಿಯವನ್ನ ಸಾರ್ವಜನಿಕವಾಗಿ ಆಗಿರ್ಬೋದು ಅಥವಾ ಒಂದು ಪೋಸ್ಟನ್ನು ಮುಖಾಂತರ ಆಗಿರ್ಬೋದು ಎಲ್ಲೂ ಕೂಡ ಅಭಿನಂದಿಸಲು ಬಂದಿಲ್ಲ ಅಂತ ಹೇಳಿ ಸಿನಿಮಾ ಪ್ರೇಕ್ಷಕರು ಕೂಡ ಕೇಳ್ತಾ ಇದ್ದಾರೆ. ಇನ್ನು ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ರಕ್ಷಿತ್ ಶೆಟ್ಟಿಯವರು ಕಾಂತಾರ ಒನ್ ಸಿನಿಮಾದ ಬಗ್ಗೆ ಒಂದು ಟ್ವೀಟನ್ನು ಮಾಡಿದ್ರಷ್ಟೇ. ಅದಾದ ಬಳಿಕ ಕಾಂತಾರ ಸಿನಿಮಾದ ಬಗ್ಗೆ ರಕ್ಷಿತ್ ಶೆಟ್ಟಿಯವರು ಯಾವುದೇ ಟ್ವೀಟನ್ನು ಮಾಡಿಲ್ಲ. ಟ್ವಿಟರ್ನಲ್ಲೂ ಕೂಡ ಅವರು ಕಾಂತಾರ ಒನ್ ಸಕ್ಸಸ್ ಬಗ್ಗೆ ಅಭಿನಂದಿಸಿ ಯಾವುದೇ ಕೂಡ ಟ್ವೀಟ್ನು ಮಾಡಿಲ್ಲ. ರಾಜ್ ಬಿ ಶೆಟ್ಟಿಯವರು ಕೂಡ ಇದುವರೆಗೂ ಕಾಂತಾರ ಒನ್ ಸಿನಿಮಾ ನೋಡೋದಕ್ಕೆ ಎಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ, ಅವರು ಎಲ್ಲೂ ಕೂಡ ಬಂದೇ ಇಲ್ಲ. ಸೊ ರಾಜ್ ಬಿ ಶೆಟ್ಟಿಯವರು ಕೂಡ ಎಲ್ಲಿ ಹೋದರು ಅನ್ನೋಂತಹ ಕುತೂಹಲ ಇದೀಗ ಸಿನಿಮಾ ಪ್ರೇಕ್ಷಕರನ್ನ ಕಾಡ್ತಾ ಇದೆ. ಬಹುಶಃ ಹೊಸ ಪ್ರ ಹೊಸ ಪ್ರಾಜೆಕ್ಟಲ್ಲಿ ಅಥವಾ ಹೊಸ ಸಿನಿಮಾದ ಬಗ್ಗೆ ಅಥವಾ ಬೇರೆ ಏನಾದರೂ ಕೆಲಸದ ಮೇ ನಿಮಿತ್ತ ಅವರು ಎಲ್ಲಾದರೂ ಹೋಗಿರ್ಬೋದಾ ಅಂತ ಕೂಡ ಎಲ್ಲರೂ ಕೇಳ್ತಾ ಇದ್ದಾರೆ. ಇನ್ನು ಸು ಫ್ರಮ್ ಸೋ ಒಂದು ಸಕ್ಸಸ್ ಕಂಡಿರೋದ್ರಿಂದ ರಾಜ್ ಬಿ ಶೆಟ್ಟಿಯವರು ಕೂಡ ಬೇರೆ ಪ್ರಾಜೆಕ್ಟ್ನಲ್ಲಿ ಬ್ಯುಸಿ ಇರ್ಬೋದು ಅಂತ ಹೇಳಲಾಗ್ತಿದೆ. ಆದರೆ ಎಲ್ಲಿ ಹೋದರು ಅಂತ ಯಾರಿಗೂ ಕೂಡ ಕನ್ಫರ್ಮ್ ಆಗಿ ಗೊತ್ತಿಲ್ಲ. ಸೊ ರಕ್ಷಿತ್ ಶೆಟ್ಟಿ ಅವರು ಬಹುಶಃ ರಾಮ್ ರಿಷಬ್ ಶೆಟ್ಟಿ ಅವರಿಗೆ ಕಾಲ್ ಮಾಡಿ ವಿಶ್ ಮಾಡಿರ್ಬೋದು ಅಥವಾ ಏನಾದರೂ ಒಂದು ಅಭಿನಂದನೆ ಕೂಡ ಹೇಳಿರಬಹುದು. ಬಟ್ ಸಾರ್ವಜನಿಕವಾಗಿ ಬಂದರೆ ಅವರ ಒಂದು ಫ್ರೆಂಡ್ಶಿಪ್ಪನ್ನು ಮೆಚ್ಕೊಂಡಿರುವಂತಹ ಜನತೆ ಅಥವಾ ಅಭಿಮಾನಿಗಳಿಗೆ ಇನ್ನೂ ಒಂದಿಷ್ಟು ಖುಷಿ ಸಿಗಬಹುದು ಅನ್ನುವಂತಹ ಒಂದು ಮಾತು ಅಷ್ಟೇ. ಇನ್ನೇನಪ್ಪ ಅಂತಂದರೆ ಈಗ ನೆಕ್ಸ್ಟು ರಕ್ಷಿತ್ ಶೆಟ್ಟಿ ಅವರು ಕೂಡ ಹೊಸ ಪ್ರಾಜೆಕ್ಟ್ನಲ್ಲಿದ್ದಾರೆ. ಅವರು ಸಪ್ತಸಾಗರದ ಆಚೆ ಎಲ್ಲೋ ಸಿನಿಮಾದ ಆದಮೇಲೆ ಎಲ್ಲೂ ಕೂಡ ಅವರು ಅಷ್ಟಾಗಿ ಕಾಣಿಸ್ಕೊಂಡಿಲ್ಲ, ಎಲ್ಲಿ ಕಳೆದು ಹೋದರು ಅಂತಲೂ ಗೊತ್ತಾಗ್ತಾ ಇಲ್ಲ. ಅವರ ಬಗ್ಗೆ ಯಾವುದೇ ರೀತಿಯಿಂದನೂ ಒಂದು ವಿಚಾರಗಳು ಎಲ್ಲೂ ಕೂಡ ಹೊರಗೆ ಬರ್ತಾ ಇಲ್ಲ. ಸೊ ರಕ್ಷಿತ್ ಶೆಟ್ಟಿ ಅವರು ಮತ್ತು ರಾಜ್ ಬಿ ಶೆಟ್ಟಿ ಅವರು ಮತ್ತು ರಿಷ್ ರಿಷಬ್ ಶೆಟ್ಟಿ ಅವರು ಮೂರು ಜನ ಕೂಡ ಫ್ರೆಂಡ್ಸ್ ಆಗಿರೋದ್ರಿಂದ ಬಹುಶಃ ಅವರು ಪರ್ಸ್ನಲಾಗಿ ಕಾಲ್ ಮಾಡಿ ವಿಶ್ ಮಾಡಿರ್ಬೋದು. ಬಟ್ ಸಾರ್ವಜನಿಕವಾಗಿ ಕಾಲ್ ಏನಾದರೂ ಒಂದು ವಿಚಾರದ ಈ ಒಂದು ಕಾಂತಾರ ಸಕ್ಸಸ್ನ ಬಗ್ಗೆ ಒಂದು ಪೋಸ್ಟನ್ನು ಹಾಕಿದರೆ ಅಭಿಮಾನಿಗಳು ಖುಷಿಯಾಗೋದಂತೂ ಗ್ಯಾರಂಟಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ.